यशस्वी प्रधानमंत्री जी को हम धन्यवाद देना चाहेंगे और पूरा देश, देश की वो सेना, वो सैनिक उनके चरणों में नतमस्तक है।
जिन्होंने हमारी बेटियों के सिंदूर उजाड़े थे, वही कटे पिटे लोगों को हमने उन्हीं की बहन भेज करके उनकी ऐसी की तैसी करवाई।
ಅಧಿಕಾರದ ಅಹಂ ಜೊತೆಗೆ ಭಟ್ಟಂಗಿತನವೂ ಸೇರ್ಕೊಂಡ್ರೆ ಅದೊಂದು ಅಪಾಯಕಾರಿ ಮಿಶ್ರಣ. ಅದರಿಂದಾಗುವ ಅನಾಹುತಗಳು ಒಂದೆರಡಲ್ಲ. ಸದ್ಯ BJP ಒಳಗೂ ಇಂಥದ್ದೇ ಅವಾಂತರಗಳು ಒಂದಾದ ಮೇಲೊಂದು ವರದಿಯಾಗ್ತಿವೆ. ಮೊದಲು Madhya Pradesh ದ BJP ಸರ್ಕಾರದ ಸಚಿವ ಮಹಿಳಾ ಸೇನಾಧಿಕಾರಿಯನ್ನೇ ಭಯೋತ್ಪಾದಕರ ಸೋದರಿ ಅಂತ ಇಡೀ ದೇಶಕ್ಕೆ ಶಾಕ್ ಕೊಟ್ರು. ಆ BJP ಸಚಿವರ ಅತ್ಯಂತ ಕೀಳು ಮನೋಭಾವಕ್ಕೆ ಇಡೀ ದೇಶವೇ ಉಗಿತಿರುವಾಗಲೇ ಅದೇ BJP ಸರ್ಕಾರದ DCM ಮತ್ತೊಂದು ಆಘಾತಕಾರಿ ಹೇಳಿಕೆ ಕೊಟ್ಟು ಎಲ್ಲರನ್ನೂ ಬೆಚ್ಚಿ ಬೀಳಿಸಿದ್ದಾರೆ. ಭಾರತೀಯ ಸೇನೆ ಪ್ರಧಾನಿ ಮೋದಿಯ ಪಾದಗಳಿಗೆ ನಮಸ್ಕರಿಸುತ್ತೆ ಅಂತ ಹೇಳಿದ್ದಾರೆ Madhya Pradesh ದ DCM Jagdish Devda. ಪ್ರಧಾನಿ ಮೋದಿಯನ್ನ ಹೊಗಳುವ ಭರದಲ್ಲಿ ಇಡೀ ಸೇನೆಯ ಕಾರ್ಯಾಚರಣೆಯ ಶ್ರೇಯಸ್ಸನ್ನ ಮೋದಿಜಿಗೆ ಕೊಟ್ಟು ಬಿಡುವ ಆತುರದಲ್ಲಿ ಬಿಜೆಪಿಯ DCM ದೇಶದ ಸೇನೆಯನ್ನೇ ತನ್ನ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಪ್ರಾಣ ಪಣಕ್ಕಿಟ್ಟು ದೇಶದ ಗಡಿ ರಕ್ಷಣೆ ಮಾಡುವ ಸೈನಿಕರು ಪ್ರಧಾನಿಯ ಕಾಲಬುಡದಲ್ಲಿದ್ದಾರೆ ಅನ್ನುವಂತಹ ಹೇಳಿಕೆ ನೀಡಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದ್ದಾರೆ BJP ಸರ್ಕಾರದ DCM Jagdish Devda. ಇದು ಸೇನೆಯ ಶೌರ್ಯ ಮತ್ತು ಧೈರ್ಯಕ್ಕೆ ಮಾಡಿದ ಅಪಮಾನ ಅಂತ ಕಾಂಗ್ರೆಸ್ ಹೇಳಿದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಗ್ಗೆ ಮಾಹಿತಿ ನೀಡಿದ್ದ ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಹೇಳಿಕೆ ನೀಡುವ ಮೂಲಕ Madhya Pradesh ದ ಸಚಿವ ವಿಜಯ್ ಶಾ ದೊಡ್ಡ ವಿವಾದಕ್ಕೆ ಗುರಿಯಾಗಿದ್ದಾರೆ. ಇದೀಗ Madhya Pradesh ದ ಉಪಮುಖ್ಯಮಂತ್ರಿ ಜಗದೀಶ್ ದೇವ್ಡಾ ಅದಕ್ಕಿಂತಲೂ ದೊಡ್ಡ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಭಾರತೀಯ ಸೇನೆ ಪ್ರಧಾನಿ ನರೇಂದ್ರ ಮೋದಿಯ ಪಾದಗಳಿಗೆ ನಮಸ್ಕರಿಸುತ್ತೆ ಅಂತ ಹೇಳಿಕೆ ನೀಡುವ ಮೂಲಕ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಈ ಕುರಿತ ವಿಡಿಯೋವನ್ನ ಕಾಂಗ್ರೆಸ್ ಎಕ್ಸ್ನಲ್ಲಿ ಹಂಚಿಕೊಂಡಿದೆ. DCM Jagdish Devda ಹೇಳಿಕೆ ಕೀಳು ಅಭಿರುಚಿಯ ಮತ್ತು ನಾಚಿಕೆಗೇಡಿನ ಸಂಗತಿ ಅಂತ ಹೇಳಿದೆ. ಈ ಕುರಿತು ಎಕ್ಸ್ನಲ್ಲಿ ಪ್ರತಿಕ್ರಿಯಿಸಿದ ಕಾಂಗ್ರೆಸ್, ದೇಶದ ಸೈನ್ಯ ಮತ್ತು ಸೈನಿಕರು ಪ್ರಧಾನಿ ಮೋದಿಯವರ ಪಾದಗಳಿಗೆ ನಮಸ್ಕರಿಸ್ತಾರೆ ಅಂತ Madhya Pradesh ದ BJP ಸರ್ಕಾರದ ಉಪಮುಖ್ಯಮಂತ್ರಿ ಜಗದೀಶ್ ದೇವ್ಡಾ ಹೇಳಿದ್ದಾರೆ. ಜಗದೀಶ್ ಅವರ ಈ ಹೇಳಿಕೆ ಕೀಳು ಅಭಿರುಚಿಯ ಮತ್ತು ನಾಚಿಕೆಗೇಡಿನ ಸಂಗತಿಯಾಗಿದೆ. ಇದು ಸೇನೆಯ ಶೌರ್ಯ ಮತ್ತು ಧೈರ್ಯಕ್ಕೆ ಮಾಡಿದ ಅವಮಾನ. ಇಂದು ಇಡೀ ದೇಶವೇ ಸೈನ್ಯದ ಮುಂದೆ ತಲೆಬಾಗ್ತಿರುವಾಗ BJP ನಾಯಕರು ನಮ್ಮ ಕೆಚ್ಚೆದೆಯ ಸೈನ್ಯದ ಬಗ್ಗೆ ತಮ್ಮ ಕಳಪೆ ಚಿಂತನೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಬಗ್ಗೆ BJP ಮತ್ತು ಜಗದೀಶ್ ದೇವ್ಡಾ ಕ್ಷಮೆ ಯಾಚಿಸಬೇಕು, ಅವರನ್ನ ತಮ್ಮ ಹುದ್ದೆಯಿಂದ ವಜಾಗೊಳಿಸಬೇಕು ಅಂತ ಆಗ್ರಹಿಸಿದೆ. ಏಪ್ರಿಲ್ 22ರಂದು 26 ಮಂದಿಯನ್ನ ಹತ್ಯೆಗೈದ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡ್ತಾ Madhya Pradesh ದ ಉಪಮುಖ್ಯಮಂತ್ರಿ ಜಗದೀಶ್ ದೇವ್ಡಾ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಸೇನೆಯ ಹೆಸರಲ್ಲಿ ರಾಜಕೀಯ ಮಾಡೋದು ಹೇಗೆ ಅನ್ನೋದರಲ್ಲಿ ಪರಿಣಿತಿ ಪಡೆದಿರುವ ಪಕ್ಷ BJP. ದೇಶ ಎದುರಿಸುವ ಸಂಕಟಗಳನ್ನ, ಅದಕ್ಕೆ ಸೇನೆ ಕೊಡುವ ತಿರುಗೇಟನ್ನ, ಸೈನಿಕರ ತ್ಯಾಗ, ಶೌರ್ಯ, ಬಲಿದಾನ ಹೀಗೆ ಎಲ್ಲವನ್ನೂ ತನ್ನ ರಾಜಕೀಯಕ್ಕೆ ಹೇಗೆ ಬಳಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಬಿಜೆಪಿಗಿರುವ ನಿಪುಣತೆ ಬೇರೆ ಯಾವ ಪಕ್ಷಕ್ಕೂ ಇಲ್ಲ. ಪುಲ್ವಾಮಾದಲ್ಲಿ 40 ಯೋಧರು ಭಯೋತ್ಪಾದಕರ ದಾಳಿಯಲ್ಲಿ ಬಲಿಯಾಗಿ ಇಡೀ ದೇಶವೇ ದುಃಖದಲ್ಲಿರುವಾಗ ಮೊದಲ ಬಾರಿ ಮತ ಚಲಾಯಿಸುವ ಯುವಜನರು ಹುತಾತ್ಮ ಯೋಧರ ಹೆಸರಲ್ಲಿ ಮತ ಚಲಾಯಿಸಿ ಅಂತ ಹೇಳಿ ಅಲ್ಲೂ ರಾಜಕೀಯ ಲಾಭವನ್ನ ಬಾಚಿಕೊಂಡವರು ಪ್ರಧಾನಿ ಮೋದಿ. ಪುಲ್ವಾಮಾದಲ್ಲಿ ಹುತಾತ್ಮ ಯೋಧರ ಪಾರ್ಥಿವ ಶರೀರಗಳನ್ನ ದಿಲ್ಲಿಗೆ ತಂದು ಅಲ್ಲಿ ಮೋದಿಜಿ ಅಂತಿಮ ನಮನ ಸಲ್ಲಿಸುವುದನ್ನ ಎಲ್ಲಾ ಟಿವಿ ಚಾನೆಲ್ಗಳಲ್ಲಿ ನೇರ ಪ್ರಸಾರ ಮಾಡಿ ದೊಡ್ಡ ಇವೆಂಟ್ ಮಾಡಿದ ಬಳಿಕಾನೇ ಅವರ ಪಾರ್ಥಿವ ಶರೀರಗಳನ್ನ ಅವರ ಮನೆಯವರಿಗೆ ಬಿಟ್ಕೊಡ್ಲಾಯಿತು. ಹೀಗೆ ಪ್ರತಿಯೊಂದು ಅವಕಾಶವನ್ನು ಬಳಸಿಕೊಳ್ಳುವ ಅಥವಾ ಪ್ರತಿಯೊಂದು ಆಪತ್ತಿನಲ್ಲೂ ರಾಜಕೀಯ ಲಾಭ ಮಾಡಿಕೊಳ್ಳುವ ಅವಕಾಶವನ್ನ ಸೃಷ್ಟಿ ಮಾಡಿಕೊಳ್ಳುವ BJP ಅದೇ ಯೋಧರಿಗೆ ಗೌರವ ಕೊಡುವ ವಿಷಯದಲ್ಲಿ ಮಾತ್ರ ಬಹಳ ಹಿಂದಿದೆ. ಅದರ ಸಚಿವ, DCM ಸ್ಥಾನದಲ್ಲಿರುವ ಹಿರಿಯ ನಾಯಕರು ಯೋಧರ ಬಗ್ಗೆ ಮಾತನಾಡುವಾಗ ಯೋಧರು ಮೋದಿಜಿಯ ಮನೆಯಾಳು ಅನ್ನುವಂತೆ ತೀರಾ ತುಚ್ಛವಾಗಿ ಮಾತಾಡ್ತಾರೆ. ಯೋಧರ ಧರ್ಮ ನೋಡಿ ಅವರನ್ನ ಹೀಯಾಳಿಸ್ತಾರೆ, ಊಹೆ ಮಾಡೋದಕ್ಕೂ ಸಾಧ್ಯವಾಗದಷ್ಟು ಕೀಳು ಮಟ್ಟದಲ್ಲಿ ಮಾತಾಡ್ತಾರೆ. ಈಗ Madhya Pradesh ದ DCM ಅವರು ಯೋಧರು ಪ್ರಧಾನಿ ಮೋದಿ ಕಾಲಿಗೆ ಬೀಳ್ತಾರೆ ಅಂತ ಹೇಳಿ ದೇಶದ ಸೇನೆಯ ಬಗ್ಗೆ ತನಗಿರುವ ನಿಜವಾದ ಕಳಕಳಿ, ಗೌರವ ಎಷ್ಟು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. Madhya Pradesh ದ DCM ಅವರು ಪ್ರಧಾನಿ ಮೋದಿಯ ಹೆಸರನ್ನ ಹೇಳ್ಕೊಂಡು ಯೋಧರನ್ನ ಅವಮಾನಿಸಿದ್ದಾರೆ. ಹಾಗಾಗಿ DCM ಮಾಡಿರುವ ಹಾನಿಯನ್ನ ಸರಿಪಡಿಸುವ ಜವಾಬ್ದಾರಿ ಪ್ರಧಾನಿ ಮೇಲಿದೆ. ಅವರು ತಕ್ಷಣ ಈ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡಬೇಕು. BJP ಗೆ ನಿಜವಾಗಿಯೂ ಯೋಧರ ಬಗ್ಗೆ ಗೌರವ ಇದೆ ಅಂತಾದ್ರೆ Madhya Pradesh ದ DCM Jagdish Devda ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು. ಅವರ ವಿರುದ್ಧ Madhya Pradesh ಸರ್ಕಾರ ಸ್ವಯಂ ಪ್ರೇರಿತ ಪ್ರಕರಣವನ್ನ ದಾಖಲಿಸಬೇಕು. ವಿಜಯ್ ಶಾ ಬಂಧನ ತಕ್ಷಣವೇ ಆಗಬೇಕು. ಇದಾಗದೇ ಇದ್ರೆ BJP, ಪ್ರಧಾನಿ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರು ಯೋಧರ ಬಗ್ಗೆ ಆಡುವ ದೊಡ್ಡ ದೊಡ್ಡ ಮಾತುಗಳಿಗೆ ಯಾವುದೇ ಬೆಲೆ ಇರುವುದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.